ಆ ಒಂದು ಕುತೂಹಲಕ್ಕೆ ಮತ್ತಷ್ಟು ಅಂದ್ರೆ ಕುತೂಹಲ ಜಾಸ್ತಿ ಆಗ್ತಾ ಇರುವಂಥದ್ದು. ಮಾದಾರ ಶ್ರೀಗಳು ಸ್ಪರ್ಧೆ ಮಾಡ್ತಾರಾ ಅಂತ, ದಕ್ಷಿಣ ಭಾರತದ ಯೋಗಿ ಆದಿತ್ಯನಾಥ್ ಆಗ್ತಾರ ಮಾದಾರ ಶ್ರೀಗಳು ಅಂತ. ಚಿತ್ರದುರ್ಗ ಎಸ್ ಸಿ ಮೀಸಲು ಕ್ಷೇತ್ರದಿಂದ ಮಾದಾರ ಚೆನ್ನಯ್ಯ ಶ್ರೀಗಳು ಅಖಾಡಕ್ಕೆ ಇಳಿಯುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇದೆ ಮಾದಾರ ಚೆನ್ನಯ್ಯ ಶ್ರೀಗಳ ಹೆಸರು. ಪರಿಶಿಷ್ಟ ಜಾತಿಯ ಎಡಗೈ ಮತವನ್ನ ಸೆಳೆಯಲಿಕ್ಕೆ ಬಿಜೆಪಿ ಮಾದಾರ ಶ್ರೀಗಳನ್ನ ಕಣಕ್ಕಿಳಿಸಿ ರಾಜ್ಯದಾದ್ಯಂತ ದಲಿತ ಸಮುದಾಯದ ಎಡಗೈ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಪ್ಲಾನ್ ಮಾಡಿದೆ ಅನ್ನುವಂತ ಲೆಕ್ಕಾಚಾರ ಇದೆ. ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಕಣಕ್ಕಿಳಿಸ್ಲಿಕ್ಕೆ ಆರ್ ಎಸ್ ಎಸ್ ಚಿಂತನೆಯನ್ನ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ನಾ ಚುನಾವಣೆ ಸ್ಪರ್ಧೆ ಕುರಿತು ಎಲ್ಲೂ ಕೂಡ ಪ್ರತಿಕ್ರಿಯೆಯನ್ನ ನೀಡದ ಶ್ರೀಗಳು ಸ್ಪರ್ಧೆ ಮಾಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿರುವಂಥದ್ದು. ಶ್ರೀಗಳು ಮೌನವಾಗಿದ್ದಾರೆ. ಸೊ ಅವರ ಹೆಸರು ಮುನ್ನೆಲೆಗೆ ಬಂದಿರುವಂಥದ್ದು ಚರ್ಚೆ ಆಗ್ತಾ ಇದೆ. ಜಿಲ್ಲೆಯಲ್ಲೂ ಕೂಡ ಸಂಚಲನ ಸೃಷ್ಟಿಯಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಅಲ್ಲಿ ಅಟ್ ಪ್ರೆಸೆಂಟ್ ಈಗ ಕೇಂದ್ರ ಸಚಿವರಾಗಿರುವಂಥ ನಾರಾಯಣ ಸ್ವಾಮಿ ಅವರು ಇರುವಂಥದ್ದು. ಈ ಸಂದರ್ಭದಲ್ಲಿ ಇವರ ಹೆಸರು ಪ್ರಸ್ತಾಪ ಆಗ್ತಾ ಇರುವಂಥ ಹಿನ್ನೆಲೆ ಸಹಜವಾಗಿ ರಾಜ್ಯ ರಾಜಕಾರಣದಲ್ಲಿ ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿದೆ. ಮಾದಾರ ಶ್ರೀಗಳ ಜೊತೆ ಬಿಜೆಪಿ ಆರ್ ಎಸ್ ಎಸ್ ನವರು ಸಂಪರ್ಕವನ್ನು ಮಾಡಿದ್ದಾರೆ. ಎಸ್ ಸಿ ಎಡಗೈ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ರಣತಂತ್ರವನ್ನ ಮಾಡಿರುವಂಥದ್ದು. ಇವರನ್ನ ಕಣಕ್ಕೆ ಇಳಿಸುವ ಮುಖಾಂತರ ದಕ್ಷಿಣ ಭಾರತದ ಯೋಗಿ ಆಗ್ತಾರ ಮಾದಾರ ಚೆನ್ನಯ್ಯ ಶ್ರೀಗಳು ಅನ್ನುವಂಥ ಪ್ರಶ್ನೆ ಇದೆ. ಕೈ ಅಹಿಂದ ಮತ ಬ್ಯಾಂಕ್ ಹೊಡಿಲಿಕ್ಕೆ ಬಿಜೆಪಿ ಈ ಮುಖಾಂತರನೂ ಕೂಡ ಪ್ರಯತ್ನದ ಒಂದು ಭಾಗ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಸ್ಪರ್ಧೆ ಬಗ್ಗೆ ಇದುವರೆಗೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಮಾದಾರ ಚೆನ್ನಯ್ಯ ಶ್ರೀಗಳು. ಒಪ್ಪಿಗೆಯೂ ಇಲ್ಲ, ಹಾಗೆ ನಿರಾಕರಣೆಯೂ ಇಲ್ಲ. ಇದು ಮೇನ್ ಆಗಿ ಇಂಪಾರ್ಟೆಂಟು ಅಂದ್ರೆ. ಸೊ ಹೀಗಾಗಿ ಮಾದಾರ ಚೆನ್ನಯ್ಯ ಶ್ರೀಗಳ ನಿಲುವು ಏನಾಗಿರುತ್ತೆ ಅವರೇ ಬಹಿರಂಗವಾಗಿ ಹೇಳೋವರೆಗೂ ಕೂಡ ಈ ಒಂದು ಕುತೂಹಲ ಹಾಗೇ ಇರುತ್ತೆ, ಹಾಗೆ ಬಿಲ್ಡ್ ಆಗ್ತಾನೆ ಹೋಗ್ತಾ ಇರುತ್ತೆ. ಈ ಸುದ್ದಿ ಸಂಚಲನ ಕೂಡ ಸೃಷ್ಟಿ ಆಗ್ತಾನೆ ಹೋಗ್ತಾ ಇರುತ್ತೆ. ಸಹಜವಾಗಿ ಇವರ ಒಂದು ಸ್ಪರ್ಧೆ ಅಂತ ಬರ್ತಿದ್ದ ಹಾಗೆ ಅಲ್ಲಿ ಕಾಂಗ್ರೆಸ್ನ ನಾಯಕರು ಕೂಡ ದಿಗಿಲುಗೊಂಡಿರ್ತಾರೆ. ಅವರನ್ನ ಆಲ್ಮೋಸ್ಟ್ ತಡೆಯುವಂತ ನಿಟ್ಟಿನಲ್ಲೂ ಕೂಡ ಪ್ರಯತ್ನಗಳನ್ನ ಮಾಡ್ಲಾಗ್ತಾ ಇರುತ್ತೆ. Because Madara Channayya ಶ್ರೀಗಳು ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ವಿವಿಧ ಮಠಾಧೀಶರುಗಳ ಜೊತೆ ಅವರ ಸಂಪರ್ಕ ಒಡನಾಟ ತುಂಬಾ ಚೆನ್ನಾಗಿರುವಂಥದ್ದು. ಮೊನ್ನೆ ಮೊನ್ನೆ ರಾಮ ಮಂದಿರಕ್ಕೆ ಹೋಗುವಂತ ಸಂದರ್ಭದಲ್ಲಿ, ಉದ್ಘಾಟನೆಯ ಸಂದರ್ಭದಲ್ಲಿ, ಲೋಕಾರ್ಪಣೆಯ ಸಂದರ್ಭದಲ್ಲಿ ಒಂದು ಟೀಮ್ ಹೋಗಿತ್ತು ನಮ್ಮ ರಾಜ್ಯದಿಂದ. ಅದರಲ್ಲೂ ಸ್ಪೆಷಲಿ ಮಾದಾರ ಚೆನ್ನಯ್ಯ ಶ್ರೀಗಳಾಗಿರ್ಬೋದು, ನಿರಂಜನಾನಂದ ಪುರಿ ಶ್ರೀಗಳು, ಪ್ರಸನ್ನಾನಂದ ಪುರಿ ಶ್ರೀಗಳು, ಈ ರೀತಿಯಾಗಿ ಸುಮಾರು ಎಂಟು ಹತ್ತು ಶ್ರೀಗಳು ಒಟ್ಟಿಗೆ ಹೋಗಿದ್ದಂಥವ್ರು. ಅವರೆಲ್ಲರೂ ಕೂಡ ಅಕಸ್ಮಾತ್ ಇವ್ರು ನಿಂತ್ಕೊಂಡಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನ ಮಾಡುವಂತ ನಿಟ್ಟಲ್ಲಿ ಇವ್ರು ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾರೆ. ಆಗ ಬಿಜೆಪಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ ಈ ಸಮುದಾಯದ ಶ್ರೀಗಳು ಅಂತ ಬಿಜೆಪಿ ಬಿಂಬಿಸ್ಕೊಳ್ಳಿಕ್ಕೂ ಕೂಡ ಒಂದು ಸುವರ್ಣ ಅವಕಾಶ ಸಿಕ್ಕಂತೆ ಆಗತ್ತೆ. ಸೊ ಹೀಗಾಗಿ ನಾನಾ ರೀತಿಯಾದಂತ ಲೆಕ್ಕಾಚಾರಗಳು ಇದ್ದಾವೆ, ನೋಡ್ಬೇಕೇನಾಗುತ್ತೆ ಅಂತ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.